ಆಳಂದದಲ್ಲಿ ಬಂಜಾರ ಕ್ರಾಂತಿ ದಳ ಕಾರ್ಯಾಲಯ ಉದ್ಘಾಟನೆ. ಬಂಜಾರ ಸಮುದಾಯದ ಸಮಗ್ರ ಅಭಿವೃದ್ಧಿಗೆ ಹೋರಾಡಲು ಚವ್ಹಾಣ್ ಕರೆ. ಬಂಜಾರ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿ ಹಾಗೂ ರಾಜಕೀಯವಾಗಿ ಏಕತೆಯೊಂದಿಗೆ ಒಗ್ಗಟ್ಟಿನಿಂದ ಹೋರಾಡಬೇಕು ಎಂದು ಬಂಜಾರ ಕ್ರಾಂತಿ ದಳದ ರಾಜ್ಯಾಧ್ಯಕ್ಷ ರಾಜು ಚವ್ಹಾಣ್ ಅವರು ಕರೆ ನೀಡಿದರು. ಪಟ್ಟಣದ ಹಳೆಯ ಚೆಕ್ಪೋಸ್ಟ್ ಬಳಿ ಸ್ಥಾಪನೆಯಾದ ಬಂಜಾರ ಕ್ರಾಂತಿ ದಳದ ತಾಲೂಕಾ ಕಾರ್ಯಾಲಯ ಉದ್ಘಾಟನೆ ಕೈಗೊಂಡು ಅವರು ಮಾತನಾಡಿದರು. ಇಂದು ನಾವು ಈ ಕಾರ್ಯಾಲಯವನ್ನು ಉದ್ಘಾಟಿಸುತ್ತಿದ್ದೇವೆ ಎಂಬುದು ಕೇವಲ ಒಂದು ಕಟ್ಟಡದ ಉದ್ಘಾಟನೆಯಲ್ಲ, ಇದು ನಮ್ಮ ಸಮುದಾಯದ ಹಕ್ಕುಗಳಿಗಾಗಿ ಹೋರಾಡುವ ಹೊಸ ಅಧ್ಯಾಯದ ಆರಂಭ. ರಾಜ್ಯ ಸರ್ಕಾರದಿಂದ ನಮ್ಮ ಬೇಡಿಕೆಗಳು ಈಡೇರಲು ನಾವು ಏನು ಮಾಡಬೇಕು, ಏನು ಮಾಡಿದ್ದೆವು, ಇದನ್ನು ಚರ್ಚಿಸಿ ಒಗ್ಗೂಡಿ ಹೋರಾಡೋಣ ಎಂದು ಹೇಳಿದರು. ನಮ್ಮ ಸಮುದಾಯದಲ್ಲಿ ಶಿಕ್ಷಣದ ಕೊರತೆ, ಉದ್ಯೋಗ ಅವಕಾಶಗಳ ಕೊರತೆ, ಭೂಮಿ ಹಕ್ಕುಗಳು ಮತ್ತು ಸಾಮಾಜಿಕ ನ್ಯಾಯದ ಕೊರತೆಗಳು ಹಾಗೂ ಮೀಸಲಾತಿಯ ಇನ್ನೂ ತೊಂದರೆಯಾಗುತ್ತಿವೆ. ಕಳೆದ 2 ವರ್ಷಗಳಲ್ಲಿ ನಮ್ಮ ಸಂಘಟನೆಯ ಮೂಲಕ ರಾಜ್ಯಾದ್ಯಂತ ತಾಲೂಕುಗಳಲ್ಲಿ ಕಾರ್ಯಾಲಯಗಳನ್ನು ಸ್ಥಾಪಿಸಿದ್ದೇವೆ. ಇದರ ಮೂಲಕ ಸರ್ಕಾರಕ್ಕೆ ನಮ್ಮ 12 ಬೇಡಿಕೆಗಳನ್ನು ಒತ್ತಾಯಿಸಿದ್ದೇವೆ. ಅದರಲ್ಲಿ ಸಮುದಾಯಕ್ಕೆ 5%ರಷ್ಟು ರಿಸರ್ವೇಷನ್, ಹಿರಿಯ ನಾಗರಿಕರಿಗೆ ಪೆನ್ಷನ್, ಯುವಕರಿಗೆ ಸ್ಕಾಲರ್ಶಿಪ್ಗಳು ಸೇರಿವೆ. ಈ ಬೇಡಿಕೆಗಳು ಈಡೇರಲು ನಾವು ರಸ್ತೆಗಿಳಿದು ಹೋರಾಡಿದ್ದೇವೆ. ಇದೀಗ ನೀವು ನಮ್ಮ ಸಮುದಾಯದ ಪ್ರತಿಯೊಬ್ಬರೂ ಈ ಹೋರಾಟದಲ್ಲಿ ಭಾಗಿಯಾಗಿ. ಏಕತೆ ಇಲ್ಲದಿದ್ದರೆ ವಿಕಾಸ ಸಾಧ್ಯವಿಲ್ಲ ಎಂದು ಚವ್ಹಾಣ್ ಅವರು ಒತ್ತಿ ಹೇಳಿದರು. ನ್ಯಾಯವಾದಿ ಕಮಲ್ ರಾಠೋಡ್ ಮಾತನಾಡಿ, ರಾಜು ಚವ್ಹಾಣ್ ಅವರ ನೇತೃತ್ವದ ಕಾರ್ಯಗಳನ್ನು ಪ್ರಶಂಸಿಸಿದರು. ರಾಜ್ಯಾಧ್ಯಕ್ಷರ ನಾಯಕತ್ವದಲ್ಲಿ ನಮ್ಮ ಸಂಘಟನೆಯು ಕೇವಲ ಮಾತುಗಳಲ್ಲೇ ಇಲ್ಲ, ಕ್ರಿಯೆಗಳಲ್ಲೂ ತೊಡಗಿದೆ. ಕಳೆದ ವರ್ಷ ಜಿಲ್ಲಾ ಕಚೇರಿಗಳಲ್ಲಿ ನಡೆದ ಧರಣಿಗಳ ಮೂಲಕ ನಮ್ಮ ಸಮುದಾಯದ ಕುಟುಂಬಗಳಿಗೆ ಭೂಮಿ ಹಕ್ಕು ಪತ್ರಗಳು ದೊರೆತಿವೆ. ಇದೇ ರೀತಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಸಾಧನೆಗಳು ಸಾಧ್ಯವಾಗುತ್ತಿವೆ. ಆದರೆ ಇದಕ್ಕೆ ಸಮಾಜದ ಬೆಂಬಲ ಅತ್ಯಗತ್ಯ. ನಮ್ಮ ಹಕ್ಕುಗಳಿಗಾಗಿ ಹೋರಾಡುವಲ್ಲಿ ಎಲ್ಲರೂ ಕೈಜೋಡಿಸಿ ರಾಜು ಚವ್ಹಾಣ್ ಅವರಂಥ ನಾಯಕನಿಗೆ ನಾವು ಒಗ್ಗೂಡಿದರೆ ನಮ್ಮ ಸಮುದಾಯದ ಭವಿಷ್ಯ ಬದಲಾಗುತ್ತದೆ. ಸಮುದಾಯದೊಳಗಿನ ಕುಟುಂಬಗಳ ನಡುವಿನ ಘರ್ಷಣೆಗಳನ್ನು ತಪ್ಪಿಸಿ ಒಗ್ಗಟ್ಟು ಸಾಧಿಸುವಂತೆ ಸಲಹೆ ನೀಡಿದರು. ಹಿರಿಯ ಮುಖಂಡ ವಿಜಯ ನಾಯಕ್ ಅವರು ಮಾತನಾಡಿ, ಈ ಕಾರ್ಯಾಲಯವು ನಮ್ಮ ತಾಲೂಕಿನ ಬಂಜಾರ ಸಮುದಾಯಕ್ಕೆ ಹೊಸ ಆಶಾಕಿರಣವಾಗಿದೆ. ನಾವು ಇಲ್ಲಿ ಶಿಕ್ಷಣ ಕಾರ್ಯಕ್ರಮಗಳು, ಉದ್ಯೋಗ ಮೇಳಗಳು ಮತ್ತು ಕಾನೂನು ಸಹಾಯಕ್ಕಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತೇವೆ. ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಈ ತಾಲೂಕು ಮಾದರಿಯಾಗಲಿದೆ. ಸಮಾಜದ ಸಮಸ್ಯೆಗಳನ್ನು ನಿವಾರಿಸಲು ಕ್ರಾಂತಿದಳ ಶ್ರಮಿಸುವುದಕ್ಕೆ ಬೆಂಬಲಿಸಲಾಗುವುದು ಎಂದು ಘೋಷಿಸಿದರು. ನಿವೃತ್ತ ಶಿಕ್ಷಕ ಮಾಣಿಕ್ ಜಾಧವ್, ಗಂಗಾರಾಮ್ ಪವಾರ್, ಶಿವಾಜಿ ರಾಠೋಡ್ ಮತ್ತು ಗಂಗಾರಾಮ್ ಚವ್ಹಾಣ್ ಅವರು ನಮ್ಮ ಬಂಜಾರ ಸಮುದಾಯವು ದೇಶದ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದು, ಇದು ಸ್ವತಂತ್ರದ ನಂತರ ಹಕ್ಕುಗಳಿಗಾಗಿ ಹೋರಾಡುವ ಸಮಯ. ರಾಜು ಚವ್ಹಾಣ್ ಅವರ ನಾಯಕತ್ವದಲ್ಲಿ ನಾವು ಈ ಹೋರಾಟವನ್ನು ಗೆಲ್ಲುತ್ತೇವೆ ಎಂದು ಹೇಳಿದರು. ಲಾಡ್ ಚಿಂಚೋಳಿ ತಾಂಡ ಆಶ್ರಮದ ಸುನಿಲ್ ಮಹಾರಾಜ್ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಬಂಜಾರ ಸೇವಾ ಸಂಘದ ತಾಲೂಕು ಅಧ್ಯಕ್ಷ ಸುಭಾಷ್ ಫೌಜಿ, ಕ್ರಾಂತಿದಳದ ರಾಜ್ಯ ಉಪಾಧ್ಯಕ್ಷ ಸದಾನಂದ್ ಪವಾರ್, ತಾಲೂಕು ಅಧ್ಯಕ್ಷ ದಿನೇಶ್ ಪವಾರ್, ಕಾರ್ಯದರ್ಶಿ ಕೋಟ್ರೇಶ್ ರಾಠೋಡ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಪವಾರ್, ಮುಖಂಡ ಮಲ್ಲಿನಾಥ್ ರಾಠೋಡ್, ಠಾಕೂರ್ ದತ್ತು ರಾಠೋಡ್, ಸತೀಶ್ ರಾಠೋಡ್, ಸುಭಾಷ್ ವಸ್ನೂರ್, ತಾಲೂಕು ಬಂಜಾರ ಬಾಂಧವರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಮುಖ್ಯ ಉದ್ದೇಶ.
ಸಮಸ್ತ ಬಂಜಾರ ಸಮಾಜ, ಸ್ಪೆಷಲ್ವಾಗಿ ಆಳಂದೇರ हमारा बंजारा समाज लोको नायक कारभारी डावसाड इन्होंने कळायर काई छ, मुख्य उद्देश्य काई छ बा तो हमार होराट फर्स्ट चाले आळो छ, समाज पर अन्याय अत्याचार वेगो, हम तो रेडी रमाचा छ। दूसरा बात, हर एक तांडे माईती हम टीम बणामा केरे छा, हर एक तांडे माईती नायक कारभारी 21 मनक्या टीम बणारे छा। कसे वास कतो ई समाज पर कुणसी अन्याय अत्याचार वेगो तो ये लोग उठन आणो। अन आपण तांडे माई अब जाधव सर केदु हुंडा गिंडा घणो मोटो मार पड़रो छ। हुंडा रास केताणी आपण शिक्षण, आप छिचाप नानका नानका छिचाप लेताणी आपण लोक से साटा काटेन रह गया। उन्होंने शिक्षण से फेल जारी छ। जेरवास हुंडा एक छोरी वाळणो तो 8-8, 10-10 लाख रुपया लागरे छ आपणे। जेरवास कड़ी वाण घालणो को तो तमसे बंजारा समाज वाळा नायक कारभारियो सेन मार हात जोड़न विनंती छ, तमसे साथ दियो, से सपोर्ट करियो केताणी मारे एक विनंती रिक्वेस्ट करो।
धन्यवाद।